Hunsur ತಾಲೂಕಿನ ಹಿರೇಕ್ಯಾತನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಪೌತಿ ಖಾತೆ ಹಾಗೂ ಪಿಂಚಣಿ ಅದಾಲತ್ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮದಲ್ಲಿ ಗಾವಡಗೆರೆ ನಾಡ ಕಚೇರಿಯ ಉಪ ತಹಶೀಲ್ದಾರ್ ಅರುಣ್ ಕುಮಾರ್ ಅವರು ಸಾರ್ವಜನಿಕರಿಂದ ಅರ್ಜಿ ಸ್ವೀಕರಿಸಿ ಮಾತನಾಡಿ, ಪ್ರತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಕರ್ನಾಟಕ ಸರ್ಕಾರದ ಮಹತ್ವಾಕಾಂಕ್ಷಿ ಯೋಜನೆಯಾದ ಪೌತಿ ಖಾತೆಗೆ ಚಾಲನೆ ನೀಡಿದ್ದು, ಅದರಂತೆ ಹಿರೇಕ್ಯಾತನಹಳ್ಳಿ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಪೌತಿ ಖಾತೆ ಹಾಗೂ ಪಿಂಚಣಿ ಅದಾಲತ್ ಹಮ್ಮಿಕೊಳ್ಳಲಾಗಿದೆ. ಗ್ರಾಮೀಣ ಭಾಗದಲ್ಲಿ ಅದೆಷ್ಟೋ ರೈತರು ತಾವು ಉಳುಮೆ ಮಾಡುತ್ತಿರುವ ಜಮೀನಿನ ಆರ್ಟಿಸಿಯಲ್ಲಿ ತಾತ ಮುತ್ತಾತರ ಹೆಸರಿನಲ್ಲಿ ಉಳಿದಿದೆ. ಇಂತಹ ಪ್ರಕರಣಗಳನ್ನು ಕಂದಾಯ ಇಲಾಖೆ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ನೀಡಿದಾಗ ಪೌತಿ ಖಾತೆ ಮಾಡಿಸಿಕೊಳ್ಬೇಕು. ಸಂಬಂಧಪಟ್ಟ ಜಮೀನಿನ ಮಾಲೀಕರು ಆರ್ಡಿ, ವಂಶವೃಕ್ಷ ಮುಖ್ಯವಾಗಿ ಬೇಕಾಗ್ತದೆ. ತಮ್ಮ ಜಮೀನಿನ ಮಾಲೀಕರ ಮರಣ ದೃಢೀಕರಣ ಪತ್ರ, ಪಹಣಿ, ಎಂಆರ್ ಮುಂತಾದ ಕಡ್ಡಾಯ ಅಗತ್ಯ ದಾಖಲೆಗಳನ್ನು ನೀಡಿದರೆ ಪೌತಿ ಖಾತೆಯ ಹಕ್ಕನ್ನು ನೀಡಲಾಗುವುದು. ಈಗಾಗಲೇ ಗಾವಡಗೆರೆ ಹೋಬಳಿಯ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ 100ಕ್ಕೂ ಹೆಚ್ಚು ಅರ್ಜಿಗಳು ಬಂದಿದ್ದು, 15ಕ್ಕೂ ಹೆಚ್ಚು ಅರ್ಜಿಗಳನ್ನು ವಿಲೇವಾರಿ ಮಾಡಲಾಗಿದೆ. ಪಿಂಚಣಿ ಅದಾಲತ್ನಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ 60 ವರ್ಷ ದಾಟಿದ ಬಡವರು ಪಿಂಚಣಿ ಬರಲು ಎಲ್ಲಿ ಅರ್ಜಿ ಸಲ್ಲಿಸಬೇಕು ಎಂಬ ಗೊಂದಲದಿಂದ ಜನ ಪರದಾಡ್ತಿದ್ದಾರೆ. ಆದ್ದರಿಂದ ಆಯಾ ಗ್ರಾಮಗಳಲ್ಲಿ ಪಿಂಚಣಿ ಅರ್ಜಿ ಸ್ವೀಕಾರ ಮಾಡಲಾಗುತ್ತಿದೆ ಅಂತ ಅದಾಲತ್ ಬಗ್ಗೆ ವಿವರಿಸಿದರು.
ಪ್ರತಿ ಗ್ರಾಮ ಪಂಚಾಯತಿ ಮಟ್ಟದಲ್ಲೂ ಸಹ ಪೌತಿ ಆಂದೋಲನ ಆಗಿರ್ಬೋದು, ಇಲ್ಲ ಪಿಂಚಣಿ ಅದಾಲತ್ ಕಾರ್ಯಕ್ರಮನ ಮಾಡಬೇಕು ಅಂತ ನಮಗೆ ನಿರ್ದೇಶನ ಇರ್ತದೆ. ಅದೇ ರೀತಿ ಈ ದಿನ ನಮ್ಮ ಹಿರಿಕ್ಯಾತನಹಳ್ಳಿಯಲ್ಲಿ ಪೌತಿ ಆಂದೋಲನ ಹಾಗೂ ಪಿಂಚಣಿ ಅದಾಲತ್ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಮ್ಮ ಹಿರಿಕ್ಯಾತನ ಎಲ್ಲ ಯಜಮಾನರುಗಳು, ಗ್ರಾಮಸ್ಥರು ಹಾಗೂ ನಮ್ಮ ಆರ್ಯಗಳು, ನಮ್ಮ ವಿಎಗಳು ಸಹ ಎಲ್ಲ ಭಾಗವಹಿಸಿರ್ತಾರೆ. ಈ ಪೌತಿ ಆಂದೋಲನ ಅಂತ ಅಂದರೆ ಏನಪ್ಪ ಅಂತಂದರೆ, ಜಮೀನು ನೀವೇ ಅನುಭವದಲ್ಲಿ ಇರ್ತೀರಿ, ಆದರೆ RTCಲಿ ಯಾರ ಹೆಸರು ಅಂತ ನೋಡಿದ್ರೆ ನಿಮ್ಮ ತಾತ ಮುತ್ತಾತನ ಹೆಸರಲ್ಲಿ ಇನ್ನೂ RTC run ಆಗ್ತಾ ಇರ್ತದೆ. ಅದನ್ನು ಕಂದಾಯ ಅಧಿಕಾರಿಗಳು ಗ್ರಾಮಕ್ಕೆ ಭೇಟಿ ಮಾಡಿ, ಇಲ್ಲ ಪಂಚಾಯತಿ ಹೆಡ್ ಕ್ವಾರ್ಟರ್ಗೆ ಭೇಟಿ ಮಾಡಿ, ನಿಮಗೆ ಪೌತಿ ಖಾತೆ ಮಾಡಿಸ್ಕೊಳ್ಳೋಕ್ಕೆ ಏನೇನು ದಾಖಲಾತಿಗಳನ್ನ ಬೇಕು. ಈಗ ಪೌತಿ ಖಾತೆ ಮಾಡಿಸ್ಕೊಳ್ಳೋಕ್ಕೆ ಮಸ್ಟ್ ಶುಡ್ ಈಗ ವಂಶವೃಕ್ಷ ಬೇಕು. ವಂಶವೃಕ್ಷ ಕೊಡಬೇಕು ಅಂದರೆ ಮರಣ ದೃಢೀಕರಣ ಪತ್ರಗಳು ಎಲ್ಲ ನಿಮ್ಮ ಹತ್ರ ಇದ್ದರೆ ಅದ್ರ ಮೇಲೆ ವಂಶವೃಕ್ಷ ಕೊಡಿಸ್ಕೊಡ್ತೀವಿ. ಅದೇ ರೀತಿ RTC, MR, EC ಈ ದಾಖಲಾತಿಗಳನ್ನ ನೋಡಿ ಈಗ ಪ್ರೆಸೆಂಟು ಯಾರು ಅನುಭವ ಮಾಡ್ತಾರೆ ಅವ್ರ ಹೆಸರಿಗೆ ನಾವು ಪೌತಿ ಖಾತೆನ ಮಾಡ್ಕೊಡ್ತೀವಿ. ಈ ಪೌತಿ ಖಾತೆ ಮಾಡೋಕ್ಕೆ ಮೊದಲು ತಾಲೂಕು ಆಫೀಸ್ಗೆ ಅರ್ಜಿ ಕೊಡಬೇಕಾಗಿತ್ತು, ಬಂದು ನಾಟಕ ಕಚೇರಿಗೆ ಅರ್ಜಿ ಕೊಡಬೇಕಾಗಿತ್ತು. ಆದರೆ ನಾವಿವತ್ತು ನಿಮ್ಮ ಗ್ರಾಮಕ್ಕೆ ಬಂದಿದ್ದೀವಿ. ದಯಮಾಡಿ ಯಾವ್ದಾದ್ರು ಅರ್ಜಿಗಳಿದ್ರೆ ಕೊಡ್ಬೋದು. ಹಾಗೆ ಪಿಂಚಣಿ ಅದಾಲತ್ತು, ಈಗ ಗ್ರಾಮದಲ್ಲಿ ತುಂಬ ಆರ್ಥಿಕವಾಗಿ ಬಡವರೆಲ್ಲ ಹಂಗೆ ಇರ್ತಾರೆ. ಅವರು ಬಂದು ಅರ್ಜಿ ಕೊಡಬೇಕು, ಎಲ್ಲಿ ಅರ್ಜಿ ಕೊಡಬೇಕು ಅನ್ನೋದು ಸಹ ಅವ್ರಿಗೆ ಮಾಹಿತಿ ಇರೋದು. ಅದಕ್ಕೆ ನಾವು ಗ್ರಾಮಕ್ಕೆ ಭೇಟಿ ಮಾಡಿದ್ದೀವಿ.
60 ವರ್ಷ ಮೇಲ್ಪಟ್ಟು 65 ವರ್ಷದ ಒಳಗಡೆ ಇರೋರಿಗೆ BPL card ಹೊಂದಿದ್ದು ತುಂಬ ಬಡತನ ಕುಟುಂಬದವರಾಗಿದೆ, ಅವ್ರಿಗೆ 600 ರೂಪಾಯಿ ಬರುತ್ತೆ ಪ್ರತಿ ತಿಂಗಳು. ಹಾಗೆ 65 ವರ್ಷ ಮೇಲ್ಪಟ್ಟು ಯಾರು ಆರ್ಥಿಕ ಸಂಕಷ್ಟದಲ್ಲಿ ಇರ್ತಾರೆ ಅವ್ರಿಗೆ 1200 ರೂಪಾಯಿ ದುಡ್ಡು ಬರ್ತದೆ. ಹಾಗೆ ಶಾಶ್ವತವಾಗಿ ಯಾರು ಅಂಗವಿಕಲರು ಇರ್ತಾರೆ ಅವ್ರಿಗೆ 40% ಇದೆ, 75% ಇದೆ, 800 ರೂಪಾಯಿ ದುಡ್ಡು ಬರುತ್ತೆ. ಹಾಗೆ 75% ಇದ್ದರೆ 100%ವರೆಗೂ 1400 ರೂಪಾಯಿ ದುಡ್ಡು ಬರುತ್ತೆ. ಅಥವಾ ಮಾನಸಿಕವಾಗಿ ಈಗ ಬುದ್ಧಿ ಭ್ರಮಣೆಯಾಗಿ ಅವ್ರು ಯಾರು ನೋಡ್ಕೊಳ್ಳೋದು ಯಾರೂ ಇರೋದಿಲ್ಲ, ಅಂಥವ್ರಿಗೆ 2000 ರೂಪಾಯಿ ದುಡ್ಡು ಬರ್ತದೆ. ಹಾಗೆ ವಿಧವಾ ವೇತನ, ಅವರ ಗಂಡ ಮರಣ ಹೊಂದಿದ ಸಂದರ್ಭದಲ್ಲಿ ಯಾರು ಇದ್ದರೆ ಅವ್ರಿಗೆ ವಿಧವಾ ವೇತನ 800 ರೂಪಾಯಿ ದುಡ್ಡು ಬರ್ತದೆ. ದಯಮಾಡಿ ನಿಮ್ಮ ಹಳ್ಳೀಲಿ ಯಾರಾದರೂ ಈ ಥರ ಎಲಿಜಿಬಲ್ ಪ್ರಕರಣಗಳೇನೋ ಇದ್ದು ಅವ್ರಿಗೆ ಅರ್ಜಿ ಏನಾದ್ರು ಕೊಡೋಕ್ಕಾಗಿರ್ಲಿಲ್ಲ ಅಂದರೆ ಅಪ್ಲಿಕೇಶನ್ ನಾವೇ ಕೊಡ್ತೀವಿ. ಆ ಥರದವ್ರು ಯಾರೇ ಇದ್ದರೆ ದಯಮಾಡಿ ತಿಳಿಸಿ. ಈಗ ಪಿಂಚಣಿ ಅದಾಲತ್ತು ಮತ್ತು ಈ ಪೌತಿ ಖಾತೆಗೆ ಯಾವ್ದಾದ್ರು ಇದ್ದರೆ ಅರ್ಜಿಗಳನ್ನ ಕೊಡ್ಬೋದು ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತೀನಿ.
ಈಗ ಪೌತಿ ಖಾತೆ ಅರ್ಜಿ ಸಲ್ಲಿಸೋರು.
ಹಲೋ.
ಬರ್ಸ್ಬೇಕು ಅರ್ಜಿ ಯಾರಿಗೆ ಬರ್ಸ್ಕೊಡಿ ಅಲ್ಲಿ.
ರೆಡಿ.